Hi, hello friends, welcome to Music Lover Chaitumari YouTube channel. So ಇವತ್ತು ನನ್ನ 46ನೇ ವಿಡಿಯೋ. ನಮ್ಮ ಹೊಲದಾಗ ರಾಜಗಿರಿ ಪಲ್ಯ ಕೇಳಾಕತ್ತೀವಿ ಇವತ್ತು. ಸೊ ಹಾಗಾಗಿ ಮುಂಜಾನೆ ಜಲ್ದಿನ ಎದ್ದು ಬಂದೀವಿ. ಚಾ ಸಕ್ಕರೆ ಕುಡ್ದಿಲ್ಲ, ಮಕಾನು ತಗೊಂಡಿದ್ದಿಲ್ಲ, ಹಂಗೆ ಎದ್ದು ಬಂದು ಇವತ್ತು ಸಂಡೇ ಅಲ್ಲ, ಸಂಡೇ ಮಾರ್ಕೆಟಿಗೆ ಹೋಗ್ತಾರೆ ನಮ್ಮನ್ಯಾಗ ಮಾರಕ್ಕೆ. ಹಾಗಾಗಿ ಜಲ್ದಿನೇ ಎದ್ದು ಬಂದೀನಿ. ಎಲ್ಲರೂ ಒಂದೊಂದು ಥರ ಕೆಲಸ ಮಾಡಾಕ್ತಾರೆ ನೋಡ್ರಿ. ಸೊ ಈಗ ನಾನು, ನಮ್ಮವ್ವ, ನಮ್ಮ ತಂಗಿ ಅದ್ದೀವಿ. ನಮ್ಮ ಇನ್ನೊಬ್ಬಾಕಿ ತಂಗಿ ವಿಡಿಯೋ ಮಾಡಾಕ್ತಿದ್ದಾಳೆ. ಸೊ ಅಕ್ಕಿನ ಬಿಟ್ಟು ನಾವು ಮೂರು ಮಂದಿ ಪಲ್ಯ ಕೀಳಾಕತ್ತಿದ್ವಿ. ಹಂಗೆ ನೋಡ್ರಿ ಈಗ ನನ್ನ ಮಗಳು, ಇವರಿಬ್ರು ಅಂತೂ ಏನೂ ದಗ್ದ ಮಾಡೋದಿಲ್ಲ ನೋಡ್ರಿ. ಇವ್ರು ನನ್ನ ಮಗಳ ಜೊತೆ ಕುಂತು ಬಿಡ್ತಾರೆ. ಇಷ್ಟು ಆಟ ಆಡಿಸ್ಕೊತ ಕುಂತು ಬಿಡೋದ ಇವ್ರದ್ದು ದೊಡ್ಡ ದಗದ. ಮನೆ ಮುಂದೆ ಹೊಲ ಐತೆ ನಮ್ದಂತೂ. ಸೊ ನಮಗೆ ಚಂದ ಅನ್ಸುತ್ತೆ. ಬೆಳಗ್ಗೆ ಎದ್ದು ಏನರ ದಗದ ಆತು ಇತ್ತಂದ್ರೆ ಜಲ್ದಿನ ಹೊಲ್ದಾಗ ಹೋಗೋದು. ಹೊಲ್ದಾಗ ಹೋಗಿ ಬಂದು ದಗದ ಮುಗಿಸಿ, ಹೊಲ್ದಂದು ದಗದ ಮುಗಿಸಿ ಬಂದು ನಾವು ನಮ್ಮ ಮನ್ಯಾಂದು ದಗದ ಮುಗಿಸ್ಕೊತೀವಿ. ಹಂಗೆ ಈಗ ಊರಾಗ ಇರ್ತೀವಿ, ಇಲ್ಲ ಹೊಲದಾಗ ಹೊಲಕ್ಕೆ ಬರಬೇಕು, ಹೋಗಬೇಕು, ಮತ್ತು ಹೋದಿಂದ ಮಾಡಬೇಕು, ಈ ಥರ ನಮ್ಗೇನು ಪ್ರಾಬ್ಲಮ್ ಇಲ್ಲ. ಎಲ್ಲ ಮನೆ ಮುಂದೆ ಹೊಲ ಐತೆ ನಮ್ದು. ಸಂಡೇ ಬಂತಂದ್ರೆ ನಮ್ಮ ತಂಗಿಯರಿಗಂತೂ ಹೆವಿ ದಗದಿರ್ತೈತಿ. ಪಾಪ ಅವ್ರಿಗೆ ರೆಸ್ಟ್ ಮಾಡೋಕೆ ಆಗೋದಿಲ್ಲ. ಓದ್ಕೊಳ್ಳೋದಿರುತ್ತೆ, ಬರ್ಕೊಳ್ಳೋದಿರುತ್ತೆ ಅಂತ ಹೇಳ್ತಿರ್ತಾರೆ. ಬಟ್ ನಮ್ದು ಜೀವನ ಇದು ಆಗ್ಬೇಕಂತೇಳಿ ನಾವಂತೂ ಅವ್ರನ್ನ ಹೊಲ್ದಾಗ ದಗದಕ್ಕೆ ಹಚ್ಚಿ ಬಿಡ್ತೇವೆ ನಮ್ಮ ಮನ್ಯಾಗ. ಡೈಲಿ ಏನು ಹೊಲ್ದಂದು ಇರೋದಿಲ್ಲ, ಹಂಗಂತ ಡೈಲಿ ಮನ್ಯಾಂದು ಇರತೈತೆ. ಸೊ ಮನ್ಯಾಂದರ ದಗದ ಮಾಡಬೇಕು. ಸ್ವಲ್ಪ ನಾನೇನು ಪಲ್ಯನ ಜಾಸ್ತಿ ಕೀಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಮುಂದಿನ ದಗದಿತ್ತು. ಎಲ್ಲ ಪಲ್ಯನ ತೊಗೊಂಡೋಗಿ ಅದನ್ನು ಕ್ಲೀನಾಗಿ ತೊಳೆದಿಡ್ಬೇಕಂತೇಳಿ ನಾನು ಒಬ್ಬಾಕೆ ತೊಗೊಂಡು ಹೊಂಟಿದ್ನಿ. ಸೊ ಈಗ ನೋಡಿರಿ, ಬ್ಯಾರಲ್ದಾಗ ಸಕ್ರ ನೀರೆಲ್ಲ ತಳಗೆ ಹೋಗ್ಬಿಟ್ಟಿದ್ದು, ಸ್ವಲ್ಪ ನೀರಿತ್ತು. ಸೊ ಹಾಗಾಗಿ ಬಕೆಟ್ ಅದ್ದಿ ನೀರು ತಗೊಂಡಿನೀಗ. ಈಗ ನಾನು ಒಂದೊಂದು ಎದ್ದಿ ನೀರಾಗ ಎದ್ದಿ ನೀಟಾಗಿ ತೊಳೆದು ಸೈಡ್ ಇಡಾಕ್ತೀನಿ. ಒಂದು ನೀರು ಬಸಿಬೇಕು ಅಂದ್ರೆ ಸ್ವಲ್ಪ ಪಲ್ಯ ಎಲ್ಲ ಅರಳಿದ ಥರ ಫ್ರೆಶ್ ಆಗಿ ಕಾಣಿಸ್ತಿರತ್ತೆ, ಇಲ್ಲಾಂದ್ರೆ ಹಂಗೆ ಕಾಣಿಸೋದಿಲ್ಲ. ಸೊ ಏನೇ ಅಂದರೂ ಈ ಕಾಯಿಪಲ್ಯ ಮಾಡೋದು ಪ್ರೊಸೆಸ್ ಅಂದ್ರೆ ವಿಡಿಯೋದಾಗ ತೋರಿಸಿದಷ್ಟು ಈಸಿಯಾಗಿರೋದಿಲ್ಲ. ಸೊ ಇದಕ್ಕೆ ಜಾಸ್ತಿ ಜನ ಇದ್ರನ ಒಂಥರ ಜಲ್ದಿ ಮುಗಿಸಾಕ ಸಾಧ್ಯ ಆಗುತ್ತೆ. ಜಾಸ್ತಿ ಜನ ಇರಲಿಲ್ಲ ಅಂದ್ರೆ ಇದನ್ನು ಮಾಡೋದೊಂದು ದೊಡ್ಡ ಕಷ್ಟ ಆಗಿಬಿಡ್ತಿರ್ತೈತಿ.
ನಮ್ಮನ್ನೆಲ್ಲ ನೋಡಿ ಇವ್ರೇನು ಈ ಥರ ಎಲ್ಲ ಮಾಡ್ತಾರೆ ದಗ್ದ ಅಂತೇಳಿ ಜನ ಅಂತಾರೆ. ಸೊ ನಾವೇನು ಆ ಥರ ಇಲ್ಲ, ದುಡಿಯಾಕ ಸೈ ಮೆರೆಯಾಕ ಸೈ ಅಂತಾರಲ್ಲ, ಆ ಥರನ ಅದೀವಿ ನಿಜ ಹೇಳ್ಬೇಕಂದ್ರೆ ಎಲ್ಲರೂ. ಸೊ ಆಗ ಅವ್ರಿಗೇನು ಮಾಡಕ್ಕೆ ಬರ್ತೈತೆ ಅಂತ ಅನ್ನೋರಿಗೆ ನನ್ನ ವಿಡಿಯೋಗಳ ಸಾಕ್ಷಿ ಆಕ್ಕವ ಅಂತ ಅನ್ಕೊಳಕತ್ತೀನಿ ನಾನಂತೂ. ನಾನು ವಿಡಿಯೋ ಮಾಡ್ಬೇಕಂತೇಳಿ ಈ ಥರ ಎಲ್ಲ ಮಾಡಲ್ಲ. ನನ್ನ ರಿಯಲ್ ಲೈಫ್ನ ಹಿಂಗೆ ನಾ ಎದಕ್ಕೂ ಹಿಂಜರಿದಿಲ್ಲ, ಮಾಡ್ಬೇಕಾ ಮಾಡೇ ತೀರ್ತೀನಿ. ಆ ದಗ್ದಾನ ನನಗೇನಾದರೂ ಮಾಡಬಾರ್ದು ಅನ್ನಿಸ್ತಂದ್ರೆ ಅವ್ರು ಎಷ್ಟು ಅದಕ್ಕೆ ಫೋರ್ಸ್ ಮಾಡಿದ್ರೂ ನಾನು ಅದಕ್ಕೆ ಕೈ ಹಾಕಕ್ಕೆ ಹೋಗಂಗಿಲ್ಲ ದಗ್ದಕ್ಕೆ.
ಇವತ್ತು ವಿಡಿಯೋ ಮಾಡೋ ಪ್ಲ್ಯಾನಿಂಗ್ ಬೇರೆ ಇತ್ತು. ಸೊ ಬೇರೆ ವಿಡಿಯೋ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಬೆಳಗ್ಗೆ ಬೆಳಗ್ಗೆ ಇದ್ದ ದಗದಕ್ಕೆ ಬಂದುಬಿಟ್ಟಿವಿ. ಸೊ ಹಾಗಾಗಿ ಇವತ್ತೊಂದು ಇರಲಿ, ಬೇರೆ ವಿಡಿಯೋ ಏನು ಬೇಡ, ಇದ್ದ ಮಾಡಿದ್ರೆ ಆಯ್ತು. ಮತ್ತು ನಾನು ಇದನ್ನೆಲ್ಲ ಮುಗಿಸಿ ಮತ್ತೆ ಬರೋ ಟೈಮ್ ಅಂದ್ರೆ ಲೇಟ್ ಆಗ್ತಿತ್ತು. ಸೊ ಬಂದಿಂದ ನನ್ನ ಡೈಲಿ ಎಲ್ಲ ರುಟೀನ್ ಮುಗಿಸಿ ಮತ್ತು ಇದು ವಿಡಿಯೋ ಮಾಡೋದು ಅಂದ್ರೆ ಭಾಳ ಟೈಮ್ ಆಗಿಬಿಡ್ತಿತ್ತು. ಹಾಗಾಗಿ ಈಗ ಬಂದು ವಿಡಿಯೋ ಮಾಡಾಕ್ತೀನಿ ನಾನು. ಸೊ ಇನ್ನೂ ಎಷ್ಟು ತೊಳೆಯೋದವ ಮತ್ತು ಎಷ್ಟು ತೊಳೆದು ಹಚ್ಚಿದ್ದದ ಇನ್ನೂ ಕೇಳಾಕತ್ತಾರ.
ಸೊ ಇವತ್ತು ಹೇಳ್ಬೇಕಂದ್ರೆ ಹೆವಿ ವರ್ಕ್ ಐತಿ. ಸೊ ಹಾಗಾಗಿ ಯಾವ ಥರ ವಿಡಿಯೋ ಮಾಡ್ಬೇಕು ಅನ್ನೋದೊಂದು ಟೆನ್ಷನ್ ಆಗಿಬಿಟ್ಟಿತ್ತು. ಟೆನ್ಷನ್ದೊಳಗೆ ಅದ್ರೊಳಗೆ ಬೆಳಗ್ಗೆ ಬೆಳಗ್ಗೆ ಇದು ಒಂದು ಪಲ್ಯ ಕೀಳುದಂತೆ ಕೆಲಸ ಬಂತ. ಪಲ್ಯ ಕೀಳೋದು ಕೆಲಸ ಬರಂತಲೇ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡಿ ಸಾಕಾಗಿ, ಸೊ ಏನಾಗಿದ್ದಾಗ್ಲತ್ತೆ ಅರ್ಧ ಹೊಲ ಕಿತ್ತಿದ್ವಿ. ಸೊ ಹಂಗೆ ಅರ್ಧ ಹೊಲ ಕಿತ್ತಿಂದ ಇನ್ನೇನು ಸ್ವಲ್ಪ ಉಳ್ದಿತ್ತು. ಸೊ ಹಂಗಾಗಿ ಇದ್ದ ವಿಡಿಯೋ ಮಾಡಿಬಿಡಕ ಇವತ್ತಿಂದ ಚಾಲೆಂಜ್ ಮುಗಿದು ಬಿಡ್ತೈತೆ ಅಂತೇಳಿ ನಮ್ಮ ತಂಗಿ ಅಂದ್ರೆ ಆಯ್ತು ಅಂಥೇಳಿ ವಿಡಿಯೋ ಚಾಲೂ ಮಾಡಿದ್ನಿ. ಆಗ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಇವತ್ತಿನ ಡೇನ ಕಂಪ್ಲೀಟ್ ಮಾಡಿದ್ನಿ ಹಂಗೆ. ಸೊ ಕಾಯಿಪಲ್ಯದಂದ್ರೆ ಸ್ವಲ್ಪ ಹೆವಿ ವರ್ಕ್ ಇರ್ತೈತಿ, ಜಾಸ್ತಿನ ಆಗುತ್ತೆ ಅದನ್ನ ಕೆಲಸ. ಕೀಳಬೇಕು, ತೊಳಿಬೇಕು, ಕಟ್ಟಬೇಕು, ಈ ಥರ ಎಲ್ಲ ವರ್ಕ್ ಭಾಳ ಇರ್ತೈತಿ, ಅದ್ರದ್ದು ಕೆಲಸನ ಇರ್ತೈತಿ. ಹಂಗಾಗಿ ಪ್ಲ್ಯಾನಿಂಗ್ ಎಲ್ಲ ಬೇರೆ ಇತ್ತು, ಏನೇನೋ ಇಟ್ಕೊಂಡಿದ್ನಿ. ಸೊ ಅದೆಲ್ಲ ಸುಳ್ಳಾತು, ಅದು ಇದ್ದ ವಿಡಿಯೋನ ಮಾಡಂಗೆ ಆಗ್ಬಿಡ್ತಿ. ಅದಕ್ಕೆ ಈಗಂತೂ ಎಲ್ಲರೂ 8:30 ಆಗ್ಯದ ಟೈಮ, ನೋಡ್ಬೋದು ನೀವು 8:30ಗೆ ಟೈಮ. ಹಂಗಾಗಿ ಎಲ್ರಿಗೂ ಹೊಟ್ಟೆ ಹಸ್ತೈತಿ, ನನಗೂ ಹೊಟ್ಟೆ ಹಸ್ತೈತಿ. ಹಂಗೆ ಈಗ ನಮ್ಮ ತಂಗಿ ಅಡ್ಗೆ ಮಾಡಾಕತ್ತಾಳ, ಇನ್ನು ಹೋಗಿ ಊಟ ಮಾಡ್ಬೇಕು ನಾವು. ಸೊ ಎಲ್ರಿಗೂ thank you so much ಅಂತ ಹೇಳ್ತಾ, ನಮ್ಮ ವಿಡಿಯೋ ನಿಮ್ಗೆ ಇವತ್ತಿಂದ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಬಡ್ರ ಮಕ್ಳು ಅದೀವಿ, ಒಂದು ಸ್ವಲ್ಪ ಬೆಳೆಸ್ರಿ. So <laughs> thank you so much friends, thank you.